2025 ಮುಗ್ದಿದೆ. ತಿರುಗಿ ನೋಡಿದ್ರೆ ಚಿತ್ರರಂಗದಲ್ಲಿ ಸಾಕಷ್ಟು ಘಟನೆಗಳು ನಡೆದು ಹೋಗಿವೆ. ಆದರೆ ಕನ್ನಡ ಚಿತ್ರರಂಗದ ಮಟ್ಟಿಗೆ ಈ ವರ್ಷ ಅಂತಹ ಹೇಳಿಕೊಳ್ಳುವಂತಹ ಸಂಭ್ರಮವಿಲ್ಲ. ಭರಪೂರ ಚಿತ್ರಗಳು ತೆರೆ ಕಂಡ್ರೂ ಯಶಸ್ಸು ಸಾಧಿಸಿದ್ದು ಮಾತ್ರ ಬೆರಳೆಣಿಕೆಯಷ್ಟು ಸಿನಿಮಾಗಳು. 2025ರ ಪ್ರಥಮಾರ್ಧ ಪ್ರಮುಖ ಸ್ಟಾರ್ ನಟರ ಸಿನಿಮಾಗಳ ಬಿಡುಗಡೆ ಇಲ್ಲದೆ ಕಳೆದು ಹೋಗಿತ್ತು. ವರ್ಷದ ಆರಂಭದಲ್ಲಿ ಶರಣ್ ಅಭಿನಯದ ಛೂಮಂತರ್, ಶ್ರೀನಗರ ಕಿಟ್ಟಿ ಹಾಗೂ ರಚಿತಾ ರಾಮ್ ಅವರ ಸಂಜು ವೆಡ್ಸ್ ಗೀತಾ 2, ರಾಘವೇಂದ್ರ ರಾಜ್ಕುಮಾರ್ ನಟಿಸಿದ್ದ ಕಣ್ಣ ಮುಚ್ಚಿ ಕಾಡೇಗೋಡೆ, ಪ್ರಜ್ವಲ್ ದೇವರಾಜ್ ಅಭಿನಯದ ಗಣ, ದೀಪಿಕಾ ದಾಸ್ ಅಭಿನಯದ ಪರು ಪಾರ್ವತಿ ಚಿತ್ರಗಳು ಬಿಡುಗಡೆಯಾದವು. ಆದರೆ ಸಂಜು ವೆಡ್ಸ್ ಗೀತಾ 2 ಕೂಡ ಪ್ರೇಕ್ಷಕರ ಮನಸೆಳೆಯುವಲ್ಲಿ ವಿಫಲವಾಯಿತು. ಇನ್ನು ಫೆಬ್ರವರಿಯಲ್ಲಿ ಯೋಗೇಶ್, ಸೋನುಗೌಡ ಅಭಿನಯದ ಸಿದ್ಲಿಂಗು 2, ರೂಪೇಶ್ ಶೆಟ್ಟಿ, ಜಾನ್ವಿಯ ಅಧಿಪಾತ್ರ, ರಾಘವ ಅನ್ಲಾಕ್ ಮಾಡಿ ಮತ್ತಿತರ ಚಿತ್ರಗಳು ಬಿಡುಗಡೆಯಾದವು. ಇದೇ ಕಾರಣಕ್ಕೆ ಮೊದಲ 5-6 ತಿಂಗಳು ಚಿತ್ರಮಂದಿರಗಳು ಬಿಕೋ ಎನ್ನುತ್ತಿದ್ದವು. ಆದರೆ ಎರಡನೇ ಅವಧಿಯಲ್ಲಿ ಪ್ರಮುಖರ ಸಾಲು ಸಾಲು ಚಿತ್ರಗಳು ತೆರೆಗೆ ಅಪ್ಪಳಿಸಿದವು. ಒಟ್ಟಾರೆ ಡಿಸೆಂಬರ್ವರೆಗೆ ಚಿತ್ರಮಂದಿರಗಳಲ್ಲಿ ಬಿಡುಗಡೆಯಾದ ಸಿನಿಮಾಗಳ ಸಂಖ್ಯೆಯನ್ನು ಲೆಕ್ಕ ಹಾಕಿದರೆ 226 ಸಿಗುತ್ತವೆ. ವಿಶ್ವಮಟ್ಟದಲ್ಲಿ ಸದ್ದು ಮಾಡಿದ ಸಿನಿಮಾಗಳು. ನಿರೀಕ್ಷೆಯಂತೆ ರಿಷಬ್ ಶೆಟ್ಟಿ ನಿರ್ದೇಶಿಸಿ ನಟಿಸಿದ ಕಾಂತಾರ ಚಾಪ್ಟರ್ 1 ಸಿನಿಮಾ ವಿಶ್ವಮಟ್ಟದಲ್ಲಿ ಸದ್ದು ಮಾಡುವ ಮೂಲಕ ಗಲ್ಲಾಪೆಟ್ಟಿಗೆಯಲ್ಲಿ 850 ಕೋಟಿ ರೂಪಾಯಿಗೂ ಅಧಿಕ ಕಲೆಕ್ಷನ್ ಮಾಡಿದರೆ, OTT ಸೇರಿದಂತೆ ಇತರ ಮೂಲಗಳಿಂದ 200 ಕೋಟಿ ರುಗೂ ಅಧಿಕ ವ್ಯವಹಾರ ಮಾಡಿದೆ. ಇದರಿಂದಾಗಿ ಈ ಚಿತ್ರ 1000 ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿದೆ ಎನ್ನಲಾಗಿದೆ. ಅದನ್ನು ಹೊರತುಪಡಿಸಿದರೆ ಈ ವರ್ಷ ಅನಿರೀಕ್ಷಿತವಾಗಿ ಸದ್ದು ಮಾಡಿದ ಚಿತ್ರವೆಂದರೆ ಸು ಫ್ರಮ್ ಸೋ. ರಾಜ್ ಬಿ ಶೆಟ್ಟಿ ನಾಯಕ ನಟರಾಗಿ ಅಭಿನಯಿಸಿದ ಈ ಸಿನಿಮಾ ಕೇವಲ 3ರಿಂದ 4 ಕೋಟಿ ರು ಬಜೆಟ್ನಲ್ಲಿ ತಯಾರಾಗಿತ್ತು. ಆದರೆ ಈ ಚಿತ್ರ ಹಾಗೆಯೇ ಬಾಯಿ ಮಾತಿನ ಮೂಲಕ ಪ್ರಚಾರಗೊಂಡು 125 ಕೋಟಿ ರು ಕಲೆಕ್ಷನ್ನೊಂದಿಗೆ ದೊಡ್ಡ ಮಟ್ಟದಲ್ಲಿ ಹಿಟ್ ಆಯಿತು. ಜೊತೆಗೆ ಟಿವಿ, OTT ಸೇರಿದಂತೆ 10 ಕೋಟಿ ರು ಕಲೆಕ್ಷನ್ ಮಾಡಿತು. ಈ ವರ್ಷ rocking star Yash, golden star Ganesh, Rakshit Shetty, Dhruva Sarja, Srimurali ಸಿನಿಮಾಗಳು ಬರಲಿಲ್ಲ. ಇನ್ನು ಛೂಮಂತರ್, ಅಜ್ಞಾತವಾಸಿ, ಯುದ್ಧಕಾಂಡ, ಯಕ್ಕ, ಏಳುಮಲೆ, ಮಹಾದೇವ ಮತ್ತಿತರ ಸಿನಿಮಾಗಳು ನಿರ್ಮಾಪಕರು ಹಾಕಿದ ಹಣ ವಾಪಸ್ ತಂದುಕೊಟ್ಟಿವೆ. ಆದರೆ ಬಹುನಿರೀಕ್ಷಿತ ಚಿತ್ರಗಳಾದಂತಹ ಶ್ರೀನಗರ ಕಿಟ್ಟಿ ಅಭಿನಯದ ಸಂಜು ವೆಡ್ಸ್ ಗೀತಾ 2, ವಿನಯ್ ರಾಜ್ಕುಮಾರ್ ಅಭಿನಯದ ಯಕ್ಕ ಮತ್ತಿತರ ಚಿತ್ರಗಳು ಹೆಸರು ಮಾಡಿದವಷ್ಟೇ ಹೊರತು ಯಶಸ್ಸು ಸಾಧಿಸಲಾಗಲಿಲ್ಲ.
ಈ ವರ್ಷ ತೆರೆಕಂಡ ಸಿನಿಮಾಗಳಲ್ಲಿ XY, Full Mix, Creed Brothers, Vishnupriya ಮತ್ತಿತರ ಅನೇಕ ಸಿನಿಮಾಗಳು ವಿಮರ್ಶಕರಿಂದ ಮೆಚ್ಚುಗೆ ಪಡೆದವು. ವರ್ಷಾಂತ್ಯದಲ್ಲಿ ಡಬಲ್ ಧಮಾಕ. ವರ್ಷಾಂತ್ಯದಲ್ಲಿ ಡಿಸೆಂಬರ್ ಕೊನೆಯ ವಾರದಲ್ಲಿ ಶಿವರಾಜ್ ಕುಮಾರ್, ಉಪೇಂದ್ರ ಹಾಗೂ ರಾಜ್ ಬಿ ಶೆಟ್ಟಿ ಅಭಿನಯದ 45 ಹಾಗೂ ಕಿಚ್ಚ ಸುದೀಪ್ ನಟನೆಯ ಮಾರ್ಕ್ ಚಿತ್ರಗಳು ಬಿಡುಗಡೆಯಾಗಿದ್ದು ಕನ್ನಡ ಸಿನಿ ರಸಿಕರ ಮನರಂಜಿಸಿದವು. ಇನ್ನು ರುಕ್ಮಿಣಿ ವಸಂತ್, ಪ್ರಿಯಾಂಕ್ ಆಚಾರ್, ಖುಷಿ ರವಿ, ಸಂಜನಾ ದಾಸ್, ಮಲೈಕಾ, SAMHITHVINYAACTOR ಮತ್ತಿತರ ನಟಿಯರು ಈ ವರ್ಷ ಗಮನ ಸೆಳೆದರು. 2025ರಲ್ಲಿ ಕನ್ನಡ ಚಿತ್ರರಂಗ ಅನೇಕ ಕಲಾವಿದರನ್ನು ಕಳೆದುಕೊಂಡಿತು. ಮುಖ್ಯವಾಗಿ ಹಿರಿಯ ಕಲಾವಿದರಾದ ಬಿ ಸರೋಜಾದೇವಿ, ಬ್ಯಾಂಕ್ ಜನಾರ್ದನ್, ಹರೀಶ್ ರೈ, ಉಮೇಶ್, ಯಶವಂತ್ ಸರ್ದೇಶ್ ಪಾಂಡೆ, ದಿನೇಶ್ ಮಂಗಳೂರು, ನಿರ್ದೇಶಕ ಡೇವಿಡ್, ಸರಿಗಮ ವಿಜಯ್, ರಾಕೇಶ್ ಪೂಜಾರಿ, ಸಂತೋಷ್ ಬಾಲರಾಜ್, ಶ್ರೀಧರ್ ಸೇರಿದಂತೆ ಇನ್ನೂ ಅನೇಕರು ಈಗ ನೆನಪು ಮಾತ್ರ. ವರ್ಷಾರಂಭದಲ್ಲಿ ದುನಿಯಾ ವಿಜಯ್ ಹಾಗೂ ರಚಿತಾ ರಾಮ್ ನಟಿಸಿರುವ ಬಹುನಿರೀಕ್ಷಿತ ಸಿನಿಮಾ ಲ್ಯಾಂಡ್ ಲಾರ್ಡ್ ತೆರೆ ಮೇಲೆ ಅಬ್ಬರಿಸಲು ಸಜ್ಜಾಗಿದೆ. ಕಾಟೇರ ಸಿನಿಮಾಗೆ ಕತೆ ಬರೆದಿದ್ದ ಜಡೇಜಾ ಕೆ ಹಂಪಿ ನಿರ್ದೇಶನದ ಈ ಸಿನಿಮಾದಲ್ಲಿ ರಾಜ್ ಬಿ ಶೆಟ್ಟಿಯು ಕಾಣಿಸಿಕೊಳ್ಳುತ್ತಿದ್ದಾರೆ. ಜನವರಿ 23ಕ್ಕೆ ಈ ಚಿತ್ರ ಬಿಡುಗಡೆಯಾಗುವ ಸಾಧ್ಯತೆ ಇದೆ. ಇನ್ನು ರಾಕಿಂಗ್ ಸ್ಟಾರ್ ಯಶ್ ನಟಿಸಿರುವ ಟಾಕ್ಸಿಕ್ 2026ರ ಮಾರ್ಚ್ 19ಕ್ಕೆ ತೆರೆ ಬರುವ ಸಾಧ್ಯತೆ ಇದೆ. ಇದರೊಂದಿಗೆ ಅವರು 2022ರ ನಂತರ ಇದೇ ಮೊದಲ ಬಾರಿಗೆ ಬೆಳ್ಳಿ ಪರದೆಯಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಧ್ರುವ ಸರ್ಜಾ ನಟನೆಯ ಪ್ರೇಮ್ ನಿರ್ದೇಶನದ ಕೆಡಿ ಸಿನಿಮಾದ ಮೇಲೆ ಬಹು ನಿರೀಕ್ಷೆ ಹುಟ್ಟಿಸಿದೆ. ವಿಎನ್ ಪ್ರೊಡಕ್ಷನ್ ನಿರ್ಮಿಸುತ್ತಿರುವ ಈ ಚಿತ್ರದಲ್ಲಿ ರವಿಚಂದ್ರನ್, ಸಂಜಯ್ ದತ್, ರಮೇಶ್ ಅರವಿಂದ್, ಶಿಲ್ಪಾ ಶೆಟ್ಟಿ ಕೂಡ ನಟಿಸಿದ್ದಾರೆ. ಇದೇ ರೀತಿಯ ಇಂಟ್ರೆಸ್ಟಿಂಗ್ ಕಂಟೆಂಟ್ಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡೋ ಮೂಲಕ ನೋಟಿಫೈ ಆಗಿರಿ.